ಹೈನುಗಾರಿಕೆ ಮಾಡ್ತಿದ್ದೋ ನಾವು, ವ್ಯವಸಾಯ ಮತ್ತು ಹಸು ಹೈನುಗಾರಿಕೆನೇ ನಾವು, ಅದೇ ನಮ್ಮ ಸುದ್ದಿ ಜೀವನ. 3 ಹಸು ಇದ್ದು, 2 ಹಸು ತೋಟದ ಒಂದು ಹಸು ಸತ್ತೋಯ್ತು, ತಿರ್ಗಿ ಮನೆ ತ ಒಂದು ಸತ್ತೋಯ್ತು, ತಿರ್ಗಾ ಹತ್ರ ಇನ್ನೊಂದು 6 ತಿಂಗಳು ಬಿಟ್ಕೊಂಡು ಅದು ಸತ್ತೋಯ್ತು. ನಮಗೆ ಏನೂ ದಿಕ್ಕೇ ತೋಚ್ದಂಗೆ ಆಗೋಯ್ತು. ಅದೇ ಕಂಟಿನ್ಯೂ ಮಾಡೋದೇ ಬೇಡ ಅಂದ್ಬಿಟ್ಟು ನಾವೆಲ್ಲ ಸ್ಟಾಪ್ ಮಾಡ್ಕೊಂಡು ಸುಮ್ಮನಿದ್ದೋ. ಈಗ ಜೀವನ ಹೆಂಗೆ ನಡೆಸೋದು, ಈಗ ಏನು ಮಾಡೋದು, ಎಲ್ಲ ಹಸುಗಳೆಲ್ಲ ಸತ್ತೋದ್ಮೇಲೆ ಸತ್ತೋಯ್ತಾ ಇದೆಯಲ್ಲ, ಹೈನುಗಾರಿಕೆ ಇದೇ ಬೇಡ ಅಂತ ನಾವು ಇದಾಗೋಗಿದ್ದು. ಇಂಪ್ರೂವ್ ಆಯ್ತಿರ್ಲಿಲ್ಲ ನಮಗೆ, ಏನು ಅನ್ನೋದು ಗೊತ್ತಿರಲಿಲ್ಲ. ಅದೇ ಮನೇಲೇ vaastu ಸರಿ ಇರಲಿವಲ್ಲ ನಮಗೆ. Saralvaastu ಬಂದು ನಮಗೆ ಮಾಹಿತಿ ಕೊಟ್ಟ ಮೇಲೆ ನಮಗೆ ಏನಕ್ಕೆ ಸಾಯ್ತಾ ಇದೆ, ನಿಮ್ಮ ಮನೆಯಲ್ಲೇ vaastu ಸರಿ ಇಲ್ಲ, ಈ ಕಡೆ ಇದೆ ಇದೆ ಈ ಕಡೆ ಕಟ್ಟಾಕಬೇಡಿ, ಹಿಂಗೆ ಕಟ್ಟಾಕಿ ಅಂತ ನಮಗೊಂದು ಮಾಹಿತಿ ಕೊಟ್ಟರು. ಆ ಮಾಹಿತಿ ಕೊಟ್ಟ ಮೇಲೆ ಇಲ್ಲ ಈಗ ತಗೊಳ್ಳಿ ಒಂದು ಹಸು ಇಂಪ್ರೂವ್ ಆಯ್ತೀರಿ ಅಂತ ಹೇಳಿದರು. ತಗೊಂಡಾದ್ಮೇಲೆ ನಮಗೆ ಒಂದು ಇಂಪ್ರೂವ್, ಒಂದು ಹಸುಕ್ಕೆ ಒಂದು ನಾವು 10 ಲೀಟ್ರ್ ಹಾಲು ಕೊಡ್ತದೆ ಅಂತ ತಗೊಬಂದು ಅದು 20 ಲೀಟ್ರ್ ಹಾಲು ಕೊಡ್ತು. ಅವ್ರ ಮನೇಲಿ 10 ಲೀಟ್ರ್ ಹಾಲು ಕೊಡ್ತಿದ್ದಂತೆ, ನಾವು ತಂದಮೇಲೆ 20 ಲೀಟ್ರ್ ಹಾಲು ಕೊಡ್ತು. ಅದರಿಂದ ಒಂದು ಹಸಿನಿಂದ ಇಂಪ್ರೂವ್ಮೆಂಟು ನಮಗೆ 5 ತಿಂಗಳಲ್ಲಿ ಇಂಪ್ರೂವ್ಮೆಂಟ್ ಆಯಿತು. ನಾವು ಪಾಲಿನ ಹಸ ತಂದಿದ್ದು, ಅದು ಈದ್ಮೇಲೆ 5 ತಿಂಗಳಿಗೆ ಇಂಪ್ರೂವ್ಮೆಂಟು ಒಂದು 30,000 40,000 ಪೇಮೆಂಟ್ ಬಂತು. ನಾವು ನಮ್ಮ ಅಪ್ಪನ ಕಾಲದಿಂದನೂ ಮಾಡ್ಕೊಬತ್ತಿದ್ದು. ಅಂದರೆ ಇಷ್ಟು ಪ್ರಾಫಿಟು ಇವೆಲ್ಲ ಬರ್ತಾ ಇರಲಿಲ್ಲ. ಬಂದ್ರೂ ಬೂಸಕ್ಕಂತೆ ಅವಕ್ಕಂತೆ ಇವಕ್ಕಂತೆ ಅದ್ರೊಳಗೆ ಉಳಿಸ್ತಾ ಇರಲಿಲ್ಲ, ಖರ್ಚು ಜಾಸ್ತಿ ಇತ್ತು. ಈಗ ನಮ್ಗೆ ಆದಾಯನೂ ಬರ್ತಾಯಿದೆ, ಖರ್ಚು ಕಮ್ಮಿ ಆಯ್ತದೆ. ಗುರೂಜಿಯವರಿಗೆ ನನ್ನ ಕಡೆಯಿಂದ, ನಮ್ಮ ಮನೆಯ ಕಡೆಯಿಂದ ವಂದನೆಗಳು.